ರಾಜಕೀಯ ನಿಂತ್ರೆ ನಮ್ಮ ಭಾರತ C M next level movie sir. ಈ ತರ ಮೂವಿ ನಮ್ಮ ಲೈಫ್ ಅಲ್ಲಿ ತೆಗಿಲ್ಲ. ಯಾವ ಹೀರೋ ಬರೋ ಈ ತರ ಮೂವಿ ತೆಗಕ್ಕಿಲ್ಲ. ಈ ತರ ಫಿಲಂ ತೆಗಿಯಕ್ಕೆ ಒಬ್ರೆ ಸಾವಿರಕ್ಕೊಬ್ರು ಫಿಲಂ ತೆಗಿಲ್ಲ. ಅದೇ ನಮ್ಮ ಡಿ ಬಾಸ್ ನಕ್ಕ ನೆಕ್ಸ್ಟ್ ಲೆವೆಲ್ ಕ್ರೇಜು. ಯಾವ ನಮ್ಮ ಈ ತರ ಮೂವಿ ತೆಗಿಯಕ್ಕಿಲ್ಲ. ನಮ್ಮ ಅವ್ರ ಕೈಲಿ ಆಗೋದಿಲ್ಲ. ನಮ್ಮ ಜೈ ಡಿ ಬಾಸ್.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ, ನಮ್ಮನ್ನ ಕೆಣಗಬೇಡಿ.
ಏ ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಚ್ಚಿನಾಗೆ ಹೆಂಗ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಮುದಿರ ನಾಡೈತಿ, ಡಿ ಬಾಸ್ ಅಭಿಮಾನಿಗಳ ಬೀಡೈತಿ. ಇಂತ
ಈ ಜನ್ಮದಲ್ಲಿ ನೀನು ಉದ್ದಾರ ಆಗಲ್ಲ ಕಣ, ಗೊತ್ತು ಬಿಡಿ.
ಅಭಿಮಾನಿಗಳ ನೀನು ಧಮಕಿ ಹಾಕ್ತಿ. D boss D boss D boss ಬಿಡುಗಡೆ ಆಗ್ತಾರಂತ ಸುದ್ದಿ ಕೇಳಕ ಕನ್ನಡಿಗರು ಡಿ ಬಾಸ್.
ಏನಪ್ಪಾ ಮರಿ ಕೆಂಚ, ಏನ್ ವಾಯ್ಸ್ ರೈಸ್ ಮಾಡ್ತಾ ಇದ್ಯಾ?
ಸೆಲೆಬ್ರಿಟಿಗಳು ಕಾದು ಕುಂತಾರ. ಅಪ್ಪಣೆ ಕೊಡಿ ಡಿ ಬಾಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅವನಿಗೆ ನಾಲ್ಕು ಮಡಗಿ ಬಂಕ್ ಕಳ್ಸು, ಕೆಂಗೇರಿ ಮೋರಿಲಿ ತೇಲಿಸ್ಬಿಡ್ತೀನಿ.
ಡಿ ಬಾಸ್
ನಿಮ್ಮ ಶತ್ರುಗಳ
ಈಗ ಬಗಳು ಮುಚ್ಚು ಬಾಯ್. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡಷ್ಟು ಸಖ್ಯ ನಿನಗೆ. ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗೆ, ನಿಮಗಲ್ಲ. ಏ ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿನಾಗೆ ಗೊತ್ತೈತಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಮುದಿರ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡಗ ನೀನು ಜೀವಭಾಯ ತೋರಿಸ್ತಿ. ಫಿರಂಗಿಯವರ ರಕ್ತ ಭೂಮಿ ಬಿದ್ದು ಸೋತಿವನ್ನ ಸೊಲ್ಲು ಕೇಳಕ ಕನ್ನಡಿಗರು ಅಂದ್ರೆ ಡಿ ಬಾಸ್ ಅಭಿಮಾನಿಗಳು ಕಾದು
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ
ಅಂತಾರ. ಅಪ್ಪಣೆ ಕೊಡಿ ತಾಯಿ. ಕಾಲಕೆರೆ ಜಗಳಕ್ಕೆ ನಿಂತಿರೋ ಈ ಕೆಂಪು ಕೊಯ್ತನ ಅಡ್ಡಡ್ಡ ಅಡ್ಡಡ್ಡ ಕಡ್ದಾಕ್ತೀನಿ. ಜೈ ಡಿ ಬಾಸ್.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಏನಪ್ಪಾ ವಾಲಗದವರು?
ನಮ್ಮ ಬಾ ಇದು ಒಂದ್ ಸೆಕೆಂಡ್. ನಮ್ಮ ಬಾಸು ಜೈಲಲ್ಲೇ ಇರ್ಬೋದು, ಆಚೆ ಕಡೆ ಯಾವ ರೀತಿ ನೋಡ್ಕೊತ ನಮಗ್ ಗೊತ್ತು.
ಹಣ ಬಂದ ಹಣ ಬಂದ ಹಣ
ಜೈಲಲ್ಲೇ ಇರ್ಲಿ ನಮ್ಮ ಬಾಸು, ಆಚೆ ಕಡೆ ಯಾವ ರೀತಿ ನೋಡ್ಕೊತ ಯಾವ ರೀತಿ ಇಲ್ಲ ಅಂತ ಇಡೀ ಕರ್ನಾಟಕನೇ ನೋಡ್ತಾ ಇದೆ ಇವತ್ತಿನ ದಿವಸ. ಇಡೀ
ಅಪ್ಪ ನೀ ಅಮಿಕನ್ ಸಂಕಿರ ನಿಂಗೆ ನಮಸ್ಕಾರ ಕಡೆ ನಿಂಗೆ
ಕರ್ನಾಟಕ ನೋಡ್ತಾ ಇದೆ, ಅಷ್ಟೇ ಸಾಕು. ನಮ್ಮ ಬಾಸು ಆದಷ್ಟು ಬೇಗ ಆಚೆ ಬರ್ಬೇಕು.
ಆದಷ್ಟು ಬೇಗ
ಡಿ ಬಾಸ್ಗೆ!
ಹೇಳ ಯಾಕೆ ಹೇಳೋ, ಇಟ್ಟೊತ್ತು ಕಣಿ ಹೇಳ್ತಾ ಇದ್ನ, ಹಾಳಾಗೋಯ್ತೀಯ ಎಲ್ಲ ಬಿಟ್ಬಿಟ್ಟು ಬದ್ಕದ್ ಕಲಿ.
ಡಿ ಬಾಸ್ಗೆ ಜೈ ಡಿ ಬಾಸ್.
ಅಣ್ಣ, ಎಷ್ಟೋ ಥಿಯೇಟರ್ಗಳು ಹೇಳ್ತಿದ್ರು ನಮ್ಮ ಬಾಸ್ಗೆ ಇದನ್ನ ಬೇರೆ ಥಿಯೇಟರ್ಗೆ
ನಡಿ ಸುಳಿ ಮಗನ ನಡಿ, ಬರೀ ಅಡ್ಡ ಅಡ್ಡ ಬರ್ತೀರ.
ಇದನ್ನ ಫಿಲಮ್ ಕೊಡ್ಲಂತೆ, ಅವ್ರಿಗೆ ಬೆಲೆ ಕಟ್ಟಿದ್ರು. ಬೆಲೆ ಕಟ್ಟಲಾಗೋದು ನಮ್ಮ ಬಾಸ್. ಅವ್ರ ಬಾಸ್ ಒಳಗೆ ಕುಂತ್ರೆ ನಾವು ಆವಾಜು ಇದು ಮಾಡಿಸ್ತೀವಿ, ಬಾಕ್ಸ್ ಆಫೀಸ್ ಸುಲ್ತಾನ ಮಾಡ್ತೀವಿ. ಬಾಸ್
ಹೊಟ್ಟೆಗೆ ಅನ್ನ ತಿನ್ನೋ ಬಾಯಲ್ಲಿ ಇನ್ನೇನೋ ತಿನ್ನೋ ಮಾತ್ ಯಾಕ್ರಿ?
ಅಂದ್ರೆ ಹಂಗೆ ಮಾತ್ಗೆಲ್ಲ ಹೃದಯದಲ್ಲಿ ಅಚ್ಚ ಇದೆ ಅಂತ ಬಾಸ್ ನಮ್ಮ ಆವಾಸ. ಯಾವತ್ತು ಕೈ ಬಿಡಲ್ಲ, ಜೀವ ಇರೋ ತನಕ ಕೈ ಬಿಡುದಿಲ್ಲ. ಬಾಸ್ ಅಂದ್ರೆ ಬರೀ ಮಾತಲ್ಲಿ ಅಷ್ಟೇ ಅಲ್ಲ, ಯಾರು ಹೇಳ್ತಾರೆ ಹಂಗೆ ಹಿಂಗೆ ಹಿಂಗೆ ಅಂತ ಹೂವಪೋಗಗಳಿಗೆ ನಂಬುವಂತ ಬಾಸ್ ಅಲ್ಲ ನಾವು. ಬರೀ
ನಿನ್ನ ಗೋಣು ಕೋಳಿಗೆ ಮುರಿದಂಗ ಮುರಿದಿಡ್ತೀನಿ, ಖಬರ್ದಾರ್.
ಅವ್ರ ಗುಣ ನೋಡಿ ಮೆಚ್ಚಿಸುವಂತ ಬಾಸ್ ನಾವು.
ಸಾಯೋವರೆಗೂ ಮಾತು
ಪ್ರಥಮ ಒಂದ್ ಹೇಳ್ತಿದ್ದ, ನಾವು ಸಿನಿಮಾ ಮಾಡಿದ್ರೆ ನೂರೈವತ್ತು ಜನ ಊಟ ಮಾಡ್ತೀವಿ ಅಂತ. ಅವನ್ ಯೋಗ್ಯತೆಗೆ ಹತ್ತು ಜನ ಬರ್ಲಿ, ನಮ್ಮ ಒಂದು ಫಸ್ಟ್ ಡೇ ಫಸ್ಟ್ ಕಲೆಕ್ಷನ್ ಅವ್ನ ಎಂಟೈರ್ ಮೂವಿ ಬಡ್ಜೆಟ್ ಸಮ. ಜೈ ಡಿ ಬಾಸ್.
ದೊಣ್ಣೆ ಸಿಕ್ಕರಲ್ಲಿ ನಿಂತಿರೋ ಒಬ್ಬೊಬ್ರಿಗೂ ನಾಯಿ ಹೊಡೆದಂಗೆ ಹೊಡೆದ ಬಿಡ್ತೀನಿ ಸರ್. ಯಾಕೆಂದ್ರೆ ಅಲ್ಲಿರೋ ಒಬ್ಬ ಮಗನು ಅವ್ರ ಅಮ್ಮನಿಗೆ ಒಂದೊತ್ತು ಇಟ್ಟು ಕೊಡ್ಸೋ ಯೋಗ್ಯತೆ ಇಲ್ಲ ಸರ್. ಅಲ್ಲಿರೋ ಬೇ
ನಾನು ಪ್ರಥಮ ಅವರ ಮೂವಿ ನೋಡಕ್ ಇಷ್ಟಪಡಲ್ಲ, ಇನ್ನೂರು ರೂಪಾಯಿ ಕೊಟ್ಟು ವೇಸ್ಟ್ ಮಾಡಕ್ ಇಷ್ಟ ಇಷ್ಟಪಡಲ್ಲ. ನಾನು ನಮ್ಮ ಬಾಸ್ ಡಿ ಬಾಸ್ ಮೂವಿ ನೋಡಕ್ಕೆ ಚಿತ್ರದುರ್ಗದಿಂದ ಬಂದಿದ್ದೀನಿ, ಚಿತ್ರದುರ್ಗದಿಂದ.
ಬೇವರ್ಸಿ ನನ್ನ ಮಕ್ಕಳಿಗೆ ಒಂದು ಸಲ ಈಸ್ಕೊಡಿ ಸರ್. ನೀವು ಇಷ್ಟೆಲ್ಲ ಮಾಡ್ತಿರಲ್ಲ, ನೀವು ನನ್ನ ಅದ್ರ ಬಗ್ಗೆ ಹೇಳು ಅಂತ ನಾನು ಏನೂ ಹೇಳಲ್ಲ. ನಾನು ಹೇಳೋ
ರೂಪಾಯಿ ಖರ್ಚು ಮಾಡ್ಕೊಂಡು ಚಿತ್ರದುರ್ಗದಿಂದ ಬಂದಿದ್ದೀನಿ. ಪ್ರಥಮ ಫಿಲಮ್ ಇನ್ನೂರು ರೂಪಾಯಿ ಕೊಟ್ಟು ನೋಡಕ್ಕೆ ನನಗೆ
ನಾನು ಬೆಳಗಾಮಿಂದ ಬಂದಿದ್ದೀನಿ. ಆದ್ರೆ ಬೆಳಗಾಮಿಂದ ಬಂದು ಇಲ್ಲಿ ಮೂವಿ ನೋಡ್ತೀನಿ ಅಂದ್ರೆ ಇಲ್ಲೇ ಜಾಬು ಮಾಡ್ತಿದ್ದೀನಿ, ಅದೇ ಅಷ್ಟೇ ಅಂತ ಅಲ್ಲ. ನಂಗೆ ಬಾಕ್ಸ್ ದರ್ಶನ್ ದರ್ಶನ್ ಫಿಲಮ್ ಅಂದ್ರೆ ನಂಗೆ ಇಂಡಸ್ಟ್ರಿಯಲ್ಲಿ ಅವ್ರದ್ದು ಅವ್ರು ಬಿಟ್ರೆ ಫಿಲಮ್ ಯಾರ್ದು ನೋಡಲ್ಲ.
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ಅದೇ ರೊಕ್ಕ ಕೊಟ್ಟು ನಾನು ನೋಡ್ಬೇಕಂತಂದ್ರೆ ಅದು ಪಿಕ್ಚರ್ ಪಿಕ್ಚರ್ ಒಳಲ್ಲೇ ಅಷ್ಟೆಟ್ಟು ಒಳ್ಳೆ ಕ್ವಾಲಿಟಿ ಇರಬೇಕು. ನಮ್ಮ ಬಾಸ್ ಪಿಕ್ಚರ್ ಅಂದ್ರೆ ನಾವು ಫಸ್ಟ್ ಶೋ ಬಂದು ನೋಡುತ್ತೀವಿ, ಇದು ನಾವು ಎರಡನೇ ಶೋ ಬಂದು ನೋಡೋದು. ಹಾಂ,
ಎರಡನ್ನು ಒಟ್ಟಿಗೆ ಸೇರಿಸಿ ಇದ್ದೇ ಬರ್ತದೆ, ತಿಳ್ಕಳೆ. ಅನ್ಎಜುಕೇಟೆಡ್ ಬಡೆತವ.
ಜೈಲಲ್ಲಿ ಇರ್ಬೋದು, ಇವತ್ತಲ್ಲ ನಾಳೆ ಆಚೆ ಬಂದೇ ಬರ್ತಾರೆ, ಹಬ್ಬ ಮಾಡೇ ಮಾಡ್ತೀವಿ. ಇನ್ನು ಇದ್ರ
ಸರ್ ಇನ್ನೊಂದು ಸರ್ ಇನ್ನೊಂದೇನಂದ್ರೆ
ಇಷ್ಟೇ ಕೊನೆ ಆಗಿಲ್ಲ.
ನಮ್ ಬಾಸಿ ಮೂವಿಲಿ ಏನಂತ ತೋರ್ಸವ್ರಂದ್ರೆ ವಿಧಾನಸೌಧದಲ್ಲಿ ಕುತ್ಕೊಂಡು ರಾಜ್ ರಾಜಕಾರಣ ಆಡ್ತಾರಲ್ಲ ಅದು
ಅದೇ ಸಾಲೆ
ಇಲ್ಲಿ ಸ್ಕ್ರೀನ್ ಅಲ್ಲಿ ತೋರ್ಸವ್ರೆ, ಅಲ್ಲಿ ಕುತ್ಕೊಂಡು ಆಳ್ಬೋದಷ್ಟೇ. ನಮ್ ಬಾಸ್ ನಿಜ ಜೀವನ ಇಲ್ಲಿ ಸ್ಕ್ರೀನ್ ಮುಂದೆ ತೋರ್ಸವ್ರೆ ಸರ್. ಉಸಿರಿರೋವರೆಗೂ ಇರ್ತೀವಿ ನಿಮ್ಮಿಂದೆಗೆ, ಜೈ ಡಿ ಬಾಸ್.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಿಂತರ ನ್ಯಾಯಕ್ಕಾಗಿ ಎಲ್ಲ ಕೂಗಿ ಉಸಿರಿರುವವರೆಗೂ ಇರ್ತೀವಿ ನಿಮ್ಮಿಂದೆ ನಾವು.
ಬಾಸು ರಾಜ್ಕುಮಾರ್ ಅಭಿಮಾನಿ ಬಾಸು ಯಾವತ್ತಿದ್ರು
ದಿಲ್ ತೋ ಪಾಗಲ್ ಹೈ, ದಿಲ್ ದೀವಾನಾ ಹೈ.
ರಾಜ್ಕುಮಾರ್ ಅಭಿಮಾನಿಗಳು ನಮ್ಮ ದೇವ್ರು ಅಂದ್ರು, ಹಂಗೆ ನಮ್ಮ ಬಾಸು ಸೆಲೆಬ್ರಿಟಿಗಳು ನಮ್ಮ ದೇವ್ರು ಅಂತ ಹೇಳಿದ್ದಾರೆ. ಅದಕ್ಕಿಂತ ಮೆಚ್ಚುಗೆ ಇನ್ನೇನ್ ಬೇಕು ನಮ್ಗೆ?
ಕಿಂಡಲ್.
ಯಾವ ಯಾವ ಹೀರೋನ ಹಾಕೊಂಡಿಲ್ಲ, ಅತ್ತ ಹೀರೋ ನಮ್ಮ ಸೆಲೆಬ್ರಿಟಿ ಅಂತ ಹಾಕೊಂಡಾರೆ ನಮ್ಮ ಬಾಸು. ಅದೇ ಮೆಚ್ಚುಗೆ ಬೇಕು.
ನೋಡೋಣ, ನನ್ಗೊಂದೇ ಜೀವ ಇರೋದು.
ಅದು
ಈ ಕ್ಷಣ ನಮ್ ದರ್ಶನ್ಗಾಗಿ ಇಲ್ಲೇ ಜೀವ ಬಿಡಕ್ಕೂ ಸಿದ್ಧ.
ಹಾ
ಜನ್ಮಕ್ಕಷ್ಟು ಬೆಂಕಿ ಹಾಕ, ಮಾನ ಮರ್ಯಾದೆ ಆಯ್ತಾ ನಿನಗೆ?
ಏನ್ ಮಾಡಕ್ಕೂ ಸಿದ್ಧ. ನಮ್ ದರ್ಶನ್ಗೆ ದರ್ಶನ್ ಈಚೆ ಕರ್ಸಿ ನಾನ್ ಜೈಲ್ ಒಳಗಡೆ ಹೋಯ್ತೀನಿ.
ಸಾಕಿದಳಲ್ಲಿ ಎದಳ ಮೇಲೆ.
ತಾಯ ತನಕ ಒಳಗಡೆ ಇರ್ತೀನಿ. ನಮ್ ಬಾಸ್ನ ಈಚೆ ಬಿಡಿ, ನಮ್ ಬಾಸ್ನೊಬ್ಬರನ್ನ ಈಚೆ ಬಿಡಿ, ನಾನು ಇರ್ತೀನಿ ಒಳಗಡೆ, ನಾನು ಇರ್ತೀನಿ ದರ್ಶನ್ ಪರವಾಗಿ.
ಅಣ್ಣ ಬರೇ ಅಣ್ಣ ಇನ್ನೊಂದು ಇನ್ನೊಂದು ಅವ್ರು ಅಲ್ಲಲ್ಲ ಅವ್ರು
ಇವ್ನ ಯಾವನ ಸೆಡೆ ನನ್ ಮಗ.
ಇನ್ನೊಂದು ಕೇಸು ಆರೋಪ ಆರೋಪ ಅಂತಿದ್ದಾರೆ. ಅವ್ರು ಒಳ್ಳೆ ಮಾಡೋ ಕೆಲ್ಸಗಳೆಲ್ಲ ಎಲ್ಲೋ ಹೋದು ಅವ್ರೆ ಅಪರಾಧಿ ಅಂತ ಎಣ್ಣೆ ಯಾರು ಹೇಳಿಲ್ಲ, ಬರೇ ನಿರಪರಾಧಿ ಅಂತ ಹೇಳಿದ್ದಾರೆ ಅಷ್ಟೇ. ಅವರು ಬೇರೆ ಒಳ್ಳೆ ಕೆಲ್ಸಗಳೆಲ್ಲ ಮುಚ್ಚಿಟ್ಟಿದ್ದಾರೆ. ಅವ್ರು ಮಾಡಿದ ಬರೇ ಅಲ್ಲ, ಬರೇ ಒಂದೇ ಒಂದು ಕೆಟ್ಟ ಕೆಲಸ ತೋರಿಸ್ತಿದ್ದೀರಾ.
ಗಾಂಧಿನಗರದಲ್ಲಿ ಸುಮಾರು ಜನ ಇದ್ದಾರೆ ಶತ್ರುಗಳು, ಎಲ್ಲ ಟೈಮ್ ನೋಡಿ ಮಾಡಕ್ ಹೋಯ್ತೀವಿ ನಾವು.
ಅವ್ರು ಒಳ್ಳೆ ಕೆಲಸ ತೋರಿಸಿ ಎಷ್ಟು ಅನಾಥಾಶ್ರಮಗಳ ಊಟ ಹೋಗ್ತಿದೆ. ಏ ಮೂರ್ ತಿಂಗಳಿಗೆ ಮೂರ್ ಕ್ವಿಂಟಲ್ ಏನೋ ಅನಾಥಾಶ್ರಮಕ್ಕೆ ಅನ್ನದಾನ ಹೋಗ್ತಿದೆ.
ಹೋಗ್ಲಿ, ಸತ್ತಿರೋ ನಿನ್ನ ಸೈನಿಕನ ದೇಶಕ್ಕಾಗಿ ಸತ್ತವನ ಅವನು.
ಹಾ ಆ ನಮ್ ನಮ್ ದೆಹಲಿ ಎಷ್ಟೋ
ಒಂದು ಕಾಮುಕ ನನ್ನ ಮಗ ಸತ್ತಿರೋದು.
ಎಷ್ಟೋ ಸೈನಿಕರು ಸತ್ತರೆ ಅವ್ರಿಗೆ ಯಾರು ಏನೂ ಮಾಡ್ಲಿಲ್ಲ. ಈಗ ಏನೋ ಕಾಮುಕನ ಮಗ ಸತ್ತಾನೆ ಅವ್ರಿಗೆಲ್ಲ ಪ್ರಚಾರ ಮಾಡ್ತೀರಾ ಅಷ್ಟೇ. ನಮ್ಮ ಯೋಧರು ಸಾಯ್ತಿದ್ದಾರೆ, ಅವ್ರಿಗೆ ಯಾರು ಏನೋ ಮಾಡಿದ್ರಾ?
ಬೋಸಡಿ ಮಗನ
ಯಾರು ಇಲ್ಲ. ಎಷ್ಟೋ ಪೊಲೀಸರ ಅಧಿಕಾರಿಗಳು ಅವ್ರಿಗೇನೋ ಜೀವ ಅದು ಇದು ಮಾಡ್ತಾ ಇದೆ, ಅದಕ್ಕೆ ಯಾರು ಸೈನಿಕರು ಇದು ಮಾಡ್ತಿಲ್ಲ.
Only D boss, only D boss,
only only
ಚಮಚ ನನ್ನ ಮಗನ, ಅದನ್ನು ಬಿಡು.
D ಬಾಸ್ಗೆ,
ಅಲ್ಲ, ಯಾಕಂದ್ರೆ ನಮ್ಮ ಬಾಸಿಗೆ ಒಳಗೆ ಹಾಕಿದ್ದಾರೆ ಅಷ್ಟೇ ಅಲ್ಲ, ನಮ್ಗೆ ದುಃಖನೂ ಇದೆ, ಅಷ್ಟು ಇದು ಇದೆ.
ಸರ್ ಇನ್ನೊಂದು
ಅಳ್ಬಾರ್ದು ಮಕ್ಳು, ಅಳ್ಬಾರ್ದು.
ಯಾಕಂದ್ರೆ ಅಲ್ಲ, ಅವ್ರು ಏನು ಕೊಲೆ ಅವ್ರು ಒಬ್ಬರೇ ಮಾಡಿದಾರ, ಅದು ಕೊಲೆ ಮಾಡಿದಾರ ಅಂತ ನೀವು ಹೇಳ್ತಿದಾರ.
ವಿಷಯ ಸರ್, ಸರ್ ಈಗ
ಇನ್ನು ಪ್ರೂವ್ನು ಆಗಿಲ್ಲ.
ಹಾ, ಅದು ಪ್ರೂವ್ ಆಗಿಲ್ಲ. ಈ ಜಗತ್ತಲ್ಲಿ ಯಾರು ಕೊಲೆನ ಮಾಡಿಲ್ಲ. ಕೊಲೆ ಎಷ್ಟು ಮಂದಿ ಮಾಡಿದ್ದಾರೆ?
ಕೊಲೆ ಎಷ್ಟು ಜನ ಮಾಡೋ ಆಚೆ ಕಡೆ
ಹಾ ಹಾ
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ರಾಜವಾಗಿ ಓಡಾಡ್ತವೆ.
ಒಂದಂತೂ ಹೇಳ್ತೀವಿ, ನಮ್ಮ
ಹಾ
ಬಾಸ್ನ ಲಾಕ್ ಮಾಡಿದ್ದಾರೆ.
ಅಭಿಮಾನಿಗಳ ಪ್ರಕಾರ ಇದರಲ್ಲಿ
ಎಷ್ಟೋ
ಓದದ್ ಕಲರಿ, ಅನ್ಎಜುಕೇಟೆಡ್ ಬಡತವ
ಕೊಲೆಗಳು ಮಾಡ್ಬಿಟ್ಟು
ಹಾ
ದೊಡ್ಡ ದೊಡ್ಡವ್ರ ಕೈವಾಡ ಇದೆ
ರಾಜವಾಗಿ ಓಡಾಡ್ತಾ ಇದ್ದಾವೆ.
ಅಲ್ಲ, ಬರೇ ಬರೇ.
ಅಂತ ಹೇಳಕ್ ಇಷ್ಟಪಡ್ತೀವಿ.
ಇದ್ದೇ ಬರ್ತದೆ, ತಿಳ್ಕಳಿ, ಅನ್ಎಜುಕೇಟೆಡ್ ಬಡತವ.
ಅಪ್ಪನ್ ಗುಟ್ಟಿದ್ ಮಾತಾಡಿದ್ರಿ.